ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokಕ್ಕೆ ಸ್ವಾಗತ. ಗುರು ಪುಷ್ಯಾಮೃತ ಯೋಗ ನಾಳೆ ಏನೇನು ಶುಭಯೋಗಗಳನ್ನು ತಂದುಕೊಡುತ್ತದೆ, ಜೊತೆಗೆ ನಾಳೆ ಯಾವ ಸಮಯದಲ್ಲಿ ಮನೆಗೆ ನಾವು ಯಾವ ಯಾವ ಶುಭ ವಸ್ತುಗಳನ್ನು ತಂದರೆ ಶುಭ ಎನ್ನುವ ಮಾಹಿತಿಯನ್ನು ನಾನು ನಿಮ್ಗೆ ಇವತ್ತೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿರೋರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನಾಳೆ 25ನೇ ತಾರೀಕು ಗುರುವಾರ ಶುಕ್ಲ ಪಕ್ಷದ ಪೌರ್ಣಿಮೆಯ ದಿವಸ, ಪುನರ್ವಸು ನಕ್ಷತ್ರ ನಾಳೆ ಬೆಳಿಗ್ಗೆ 8:15 ಕೂಡ ಇದ್ದು, ತದನಂತರದಲ್ಲಿ ಪುಷ್ಯ ನಕ್ಷತ್ರ ಪ್ರಾರಂಭವಾಗುತ್ತದೆ. 8:15 ಮಕರ ಲಗ್ನದಲ್ಲಿ ನಮಗೆ ಗುರು ಪುಷ್ಯಾಮೃತ ಯೋಗ ರೂಪುಗೊಳ್ಳುತ್ತದೆ. ಜೊತೆಗೆ ಸೂರ್ಯ ಮಕರ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಿರ್ತಾನೆ. ಚಂದ್ರನು ಕರ್ಕ ರಾಶಿಯಲ್ಲಿ ಸ್ಥಿತನಿದ್ದರೆ ಈ ರೀತಿಯಾಗಿರುವ ಈ ದಿನವನ್ನ ಅತ್ಯಂತ ಶುಭ ಯೋಗ ಅಂತ ಪರಿಗಣಿಸಲಾಗುತ್ತದೆ. ಶುಭ ಯೋಗಗಳನ್ನ ತಂದಿರುವಂತ ಈ ದಿನದಲ್ಲಿ ನಾವು ಮನೆಯಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನ ಮಾಡೋದ್ರಿಂದ ನಮಗೆ ಆರ್ಥಿಕ ಸಂಕಷ್ಟಗಳೆಲ್ಲವೂ ಕೂಡ ದೂರ ಆಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಹುಣ್ಣಿಮೆಯ ದಿವಸ, ನಾವು ಬನದ ಹುಣ್ಣಿಮೆ ದಿವಸ ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡಿದ್ರೆ ನಮಗೆ ಏನೆಲ್ಲ ಯೋಗಗಳು ಕೂಡಿ ಬರುತ್ತೆ ಅನ್ನೋ ಮಾಹಿತಿನ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಗುರುವಾರ ಪುಷ್ಯ ನಕ್ಷತ್ರ ಬಂದರೆ ಅದಕ್ಕೆ ಸರ್ವಾರ್ಥ ಸಿದ್ಧಿ ಯೋಗ ಅಂತಲೂ ಕೂಡ ಕರೀತಾರೆ, ಅಮೃತ ಸಿದ್ಧಿ ಯೋಗ ಅಂತಲೂ ಕೂಡ ಕರೆಯಲಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ನಾಳೆ ಪೂರ್ಣವಾಗಿ ಪೌರ್ಣಮಿ ಇರುವುದರಿಂದ ನಾಳೆ ಬಹಳಷ್ಟು ವಿಶೇಷತೆಗಳನ್ನು ಹೊಂದಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಈ ದಿನ ಗುರು ಪುಷ್ಯಾಮೃತ ಯೋಗವಿರುವಂಥ ದಿನ ನಾವು ಯಾವೆಲ್ಲ ಒಂದು ಶುಭ ವಸ್ತುಗಳನ್ನ ಮನೆಗೆ ತಗೊಬಂದರೆ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಯಾಕಂದರೆ ನಾವು ಖರೀದಿಸುವಂಥ ವಸ್ತುಗಳನ್ನ ನಾವು ಒಂದು ಶುಭ ಸಮಯದಲ್ಲಿ ನಾವು ಖರೀದಿಸಿದರೆ ಆ ವಸ್ತುಗಳು ಪ್ರತಿಯೊಂದು ಕೂಡ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತವೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಆದ್ರಿಂದ ನಾಳೆ ವಿಶೇಷ ಇರುವುದರಿಂದ ಮನೆಯಲ್ಲಿ ದೀಪ ಆರತಿಗಳನ್ನು ಮಾಡಿ ಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಮಾಡಿ ಯಾವುದೇ ಒಂದು ವಸ್ತುಗಳನ್ನ ನೀವು ಮನೆಗೆ ಬೇಕಾದಂತಹ ಅಗತ್ಯ ಇರುವಂಥ ವಸ್ತುಗಳನ್ನ ತಗೊಬರೋದಕ್ಕಿಂತ ಮುಂಚೆ ಮನೆಯಲ್ಲಿ ಪೂಜೆಯನ್ನು ಮಾಡಿ ಅದಾದಮೇಲೆ ನೀವು ತಗೊಬಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇನ್ನು ನಾಳೆ ವಿಶೇಷವಾಗಿ ಗುರು ಪುಷ್ಯಾಮೃತ ಯೋಗ ಹಲವಾರು ವಿಶೇಷತೆಗಳನ್ನು ತಂದಿದೆ. ಆದ್ದರಿಂದ ಶುಭ ವಸ್ತುಗಳನ್ನು ಮನೆಗೆ ತಂದರೆ ಅವು ವರ್ಷದಿಂದ ವರ್ಷಕ್ಕೆ ದುಪ್ಪಟ್ಟಾಗುತ್ತವೆ. ಜೊತೆಗೆ ಮನೆಯಲ್ಲಿ ಸುಖ ಸಮೃದ್ಧಿ ಅಷ್ಟೈಶ್ವರ್ಯ ಧನ ಕನಕಗಳನ್ನು ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಇಷ್ಟೊಂದು ಶುಭ ಯೋಗವಿರುವಂಥ ದಿನ ನಾವು ಯಾವೆಲ್ಲ ವಸ್ತುಗಳನ್ನ ಮನೆಗೆ ತರಬೇಕು, ಜೊತೆಗೆ ಯಾವ ಸಮಯದಲ್ಲಿ ಮನೆಗೆ ತರಬೇಕು ಅಂತ ತಿಳ್ಕೊಳ್ಳೋಣ. ವಿಶೇಷವಾಗಿ ನಾಳೆ ಬೆಳ್ಳಿ, ಬಂಗಾರ, ಹೊಸ ಬಟ್ಟೆ, ಬೆಳ್ಳಿ ಪಾತ್ರೆ, ಜೊತೆಗೆ ದೇವತಾ ಕಾರ್ಯಗಳಿಗೆ ಬಳಸುವಂಥ ವಸ್ತುಗಳನ್ನ, ಅಂದರೆ ದೇವರ ಮನೆಗೆ ಬಳಸುವಂಥ ವಸ್ತುಗಳನ್ನ ತಗೊಬರೋದಕ್ಕೆ ತುಂಬಾ ಒಂದು ಶುಭ ದಿನ ಅಂತಲೇ ಹೇಳ್ಬೋದು. ಕೆಲವೊಬ್ರು ಬೆಳ್ಳಿ ದೀಪಗಳನ್ನ ತಗೋಬೇಕು ಅಂದ್ಕೊಂಡಿರ್ತಾರೆ, ಅಥವಾ ಕಾಮಾಕ್ಷಿ ದೀಪಗಳನ್ನ ಮನೆಗೆ ತರಬೇಕು ಅಂತ ಇರ್ತಾರೆ. ಅಂಥವರು ಕೂಡ ಮನೆಗೆ ತರ್ಬೋದು, ತುಂಬಾ ಒಳ್ಳೆಯದು. ಜೊತೆಗೆ ಹೊಸ ಬಟ್ಟೆಗಳನ್ನು ಕೂಡ ನಾಳೆ ಖರೀದಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಸ್ನೇಹಿತರೆ. ಅಥವಾ ಚಿನ್ನ ಬೆಳ್ಳಿ ಯಾವುದೇ ಆಗಿರ್ಬೋದು, ಬಂಗಾರದ ಒಂದು ಸಣ್ಣ ತುಣುಕನ್ನಾಗಲಿ ನೀವು ತಗೊಬಂದರೆ ತುಂಬಾ ಒಳ್ಳೆಯದು. ಇವುಗಳೆಲ್ಲವೂ ಕೂಡ ನಾವು ಏನೇ ತಗೊಬಂದರೂ ವರ್ಷದಿಂದ ವರ್ಷಕ್ಕೆ ಅವುಗಳನ್ನ ತಗೊಳ್ಳುವಂಥ ಶಕ್ತಿ ನಮ್ಮಲ್ಲಿ ವೃದ್ಧಿಸುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಇಂಥ ವಸ್ತುಗಳನ್ನ ತಗೊಬನ್ನಿ. ಆದಷ್ಟು ಮನೆಗೆ ನಿಮಗೆ ಯಾವ ವಸ್ತುಗಳು ಅಗತ್ಯವಿರುತ್ತೋ ಅಂಥ ವಸ್ತುಗಳನ್ನ ತಗೊಬಂದ್ರಿ. ಈ ಚಿನ್ನ ಬೆಳ್ಳಿ ಯಾವ ವಸ್ತುಗಳನ್ನ ನಿಮ್ಮ ಕೈಲಿ ತರೋಕ್ಕಾಗಲಿಲ್ಲ ಅಂದರೆ ಲಕ್ಷ್ಮೀ ಕವಡೆಗಳನ್ನು ಕೂಡ ಈ ದಿನ ನೀವು ತಗೊಂಬಂದರೆ ತುಂಬಾ ಒಳ್ಳೆಯದು. ಅಂದರೆ ಹಳದಿ ಬಣ್ಣದಲ್ಲಿರುವಂಥ ಒಂದು ಲಕ್ಷ್ಮೀ ಕವಡೆಗಳನ್ನು ಕೂಡ ನೀವು ಈ ದಿನ ತಂದರೆ ತುಂಬಾ ಮನೆಗೆ ಶುಭ ಯೋಗಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ನೀವು ಲಕ್ಷ್ಮೀ ಕವಡೆಗಳನ್ನ ಇನ್ನೂ ಮನೇಲಿ ಯಾರೂ ತಗೊಬಂದಿಲ್ಲ ಅಂದರೆ ನಾಳೆ ತಗೊಬರೋದಕ್ಕೆ ತುಂಬಾ ಶುಭ ಯೋಗಗಳಿವೆ. ಅದರಲ್ಲಿ ಹೋಗಿ ತಗೊಬಂದು ಅವನ್ನ ನೀಟಾಗಿ ತೊಳೆದು ಅದಾದಮೇಲೆ ನೀವು ಕೆಂಪು ಬಟ್ಟೆ ಮೇಲೆ ಹೂವು, ಅಕ್ಷತೆ, ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ಅವನ ಪೂಜೆಯನ್ನು ಮಾಡಿ ನೀವು ಸಾಯಂಕಾಲ ಅದನ್ನ ಬೀರುವಿನಲ್ಲಿ ಇಡೋದ್ರಿಂದ ಧನವನ್ನು ಆಕರ್ಷಣೆಯನ್ನು ಮಾಡುತ್ತೆ ಅಂತ ಹೇಳಲಾಗಿದೆ. ಆದ್ದರಿಂದ ಈ ದಿನ ಲಕ್ಷ್ಮೀ ಕವಡೆಗಳನ್ನ ತಗೊಬರೋದಕ್ಕೆ ತುಂಬಾ ಒಳ್ಳೆಯದು. ಇನ್ನು ಇಷ್ಟೊಂದು ಶುಭ ಯೋಗವಿರುವಂತಹ ಬನದ ಹುಣ್ಣಿಮೆಯ ದಿನ ಲಕ್ಷ್ಮೀ ಕವಡೆಯನ್ನು ಮನೆಗೆ ತಂದು ಪೂಜಿಸೋದ್ರಿಂದ ನಮಗೆ ಆರ್ಥಿಕ ಸಮಸ್ಯೆ ಅನ್ನೋದು ಎಂದಿಗೂ ಕೂಡ ಕಾಡೋದಿಲ್ಲ ಅಂತ ಹೇಳ್ತಾರೆ. ಅಥವಾ ಮನೆಗೆ ಯಾವುದಾದರೂ ಒಂದು ಅವಶ್ಯಕತೆ ಇರುವಂಥ ವಸ್ತುಗಳನ್ನ ತಗೊಬರೋದಕ್ಕೆ ತುಂಬಾ ಒಳ್ಳೆಯ ಮುಹೂರ್ತ ಅಂತಲೇ ಹೇಳ್ಬೋದು. ತದನಂತರದಲ್ಲಿ ಬರುವಂಥದ್ದೇ 12:57ರಿಂದ 2:40ವರೆಗೂ ಕೂಡ ವೃಷಭ ಲಗ್ನದಲ್ಲಿ ಒಳ್ಳೆಯ ಮುಹೂರ್ತವಿದೆ. ಅದರಲ್ಲೂ ಕೂಡ ನೀವು ಈ ಸಮಯದಲ್ಲಿ ತಗೊಬರ್ಬೋದು. ತದನಂತರದಲ್ಲಿ ಬರುವಂಥದ್ದು 5 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೂ ಕೂಡ ಕರ್ಕ ಲಗ್ನದಲ್ಲಿ ಒಳ್ಳೆಯ ಶುಭ ಮುಹೂರ್ತವಿರುತ್ತದೆ. ಈ ಸಮಯದಲ್ಲೂ ಕೂಡ ನೀವು ಅವಶ್ಯಕತೆ ಇರುವಂಥ ವಸ್ತುಗಳನ್ನ ನೀವು ಖರೀದಿಸ್ಬೋದು. ಜೊತೆಗೆ ಅಮೃತ ಯೋಗವಿದೆ. 2 ಗಂಟೆಯಿಂದ 3 ಗಂಟೆ 25 ನಿಮಿಷದವರೆಗೂ ಕೂಡ ಅಮೃತ ಯೋಗವಿರುತ್ತದೆ. ಇದರಲ್ಲೂ ಕೂಡ ನೀವು ಈ ವಸ್ತುಗಳನ್ನ ನೀವು ಖರೀದಿಸ್ಬೋದು. ನೋಡೋರಲ್ವಾ ಸ್ನೇಹಿತರೆ, ಇವತ್ತಿನ ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.